ನಟ ಚಿಕ್ಕಣ್ಣನಿಗೆ ರೇಣುಕಾಸ್ವಾಮಿ ಕೊಲೆ ಕೇಸ್ನ ಸಂಕಷ್ಟ ಎದುರಾಗಿದೆ. ಪ್ರಕರಣ ಸಂಬಂಧ ಕೋರ್ಟ್ನಲ್ಲಿ ಸಾಕ್ಷಿ ಹೇಳಿದ್ದಾರೆ ಆಲ್ರೆಡಿ Chikkanna. 164 ಹೇಳಿಕೆ ದಾಖಲಾಗಿದೆ ಮ್ಯಾಜಿಸ್ಟ್ರೇಟ್ ಮುಂದೆ. Chikkanna ಅನ್ಕೊಂಡಿದ್ರೇನೋ ಜಸ್ಟ್ ವಿಚಾರಣೆ ಮಾಡಿ ಕಳಿಸಿದ್ರು ನನ್ನ ಮುಗೀತು ಅಂತ ಹೇಳಿ. ಅವರ ಹೇಳಿಕೆ ಕೂಡ ಈಗ ಪ್ರಮುಖ ಪಾತ್ರ ವಹಿಸ್ತಾ ಇದೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ. ಹಾಗಾದ್ರೆ Chikkanna ಅವರ ಸಾಕ್ಷ್ಯವನ್ನ ಹೇಗೆ ಪರಿಗಣಿಸಲಾಗುತ್ತೆ, ಏನ್ ಮಾಡಲಾಗುತ್ತೆ ಮುಂದಿನ ದಿನಗಳಲ್ಲಿ? ಯಾಕಂದ್ರೆ ಅವರು ನ್ಯಾಯಾಧೀಶರ ಮುಂದೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೇಳಿಕೆ ದಾಖಲು ಬಳಿಕ ಚಿಕ್ಕಣ್ಣನಿಂದ ಆರೋಪಿಗಳ ಗುರುತು ಪತ್ತೆ ಹಚ್ಚಲಾಗುತ್ತೆ. ಅಂದ್ರೆ ಅವ್ರನ್ನ ಕರೆಸ್ತಾರೆ, ಆರೋಪಿಗಳನ್ನ ಕಂಡುಹಿಡಿಯುವಂತಹ ಕೆಲಸ ಅಂದ್ರೆ ಗುರುತು ಪತ್ತೆ ಮಾಡುವುದು. ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಯಾವ ರೀತಿ ಪ್ರಕ್ರಿಯೆ ಇರುತ್ತೆ ಅಂತ ಹೇಳಿದ್ರೆ, ಆರೋಪಿಗಳಿರುವ ಕಡೆ Chikkanna ಕರೆದೊಯ್ದು ಪತ್ತೆ ಮಾಡುವಂತಹ ಸಾಧ್ಯತೆಗಳಿರುತ್ತೆ. ಅಂದ್ರೆ ಪಾರ್ಟಿಯಲ್ಲಿ ಭಾಗಿಯಾಗಿದ್ದಂಥ ಆರೋಪಿಗಳ ಐಡೆಂಟಿಫಿಕೇಶನ್ ಪರೇಡ್ ಮಾಡಲಾಗುತ್ತೆ. 17 ಜನನು ನಿಲ್ಲಿಸ್ತಾರೆ. ನೋಡಿ, ನೀವು ಪಾರ್ಟಿಗೆ ಹೋಗಿದ್ರೆ ಇವತ್ತು ಸ್ಟೋನಿ ಬ್ರೂಕ್ಸ್ ಅಲ್ಲೇ ಇವತ್ತು ಕೊಲೆ ನಡೆದಂಥ ದಿನ, ಯಾರ್ಯಾರು ಪಾರ್ಟಿ ಮಾಡಿದ್ರು ಅವತ್ತು ನಿಮ್ಮ ಜೊತೆಗೆ, ಇದರಲ್ಲಿ ಯಾರಾದರೂ ಇದಾರಾ ಗುರುತಿಸಿ ಅಂತ ಹೇಳಿದಾಗ ಅವ್ರು ಯಾರ್ಯಾರು ಬಂದಿದ್ರು, ಅವ್ರ ಜೊತೆಗೆ ಯಾರ್ಯಾರು ಇದ್ರು ಅದೆಲ್ಲವನ್ನ ಗುರುತಿಡಿತಾರೆ. ಹೌದು, ಇವರಿದ್ರು, ಅಂಥವ್ರಿದ್ರು, A1 ಇದ್ರು, A2 ಇದ್ರು, ಈ ಥರ ದಿನಾಂಕ ನಿಗದಿ ಮಾಡಿ ನೋಟಿಸ್ ಕೊಡ್ತಾರೆ ಪೊಲೀಸರು. ಜೈಲಿನಲ್ಲಿ ಐಡೆಂಟಿಫಿಕೇಶನ್ ಪರೇಡ್ ಅನ್ನ ಆಯೋಜನೆ ಮಾಡಲಿದ್ದಾರೆ.